ಅಪ್ಪ ಅಪ್ಪ,
ಏನೋ ಧರ್ಮ, ನಿನ್ನ ಮುಖ ನೋಡ್ತಾ ಇದ್ರೆ ಏನೋ ಎಡವಟ್ಟು ಮಾಡ್ಕೊಂಡು ಬಂದಂಗೆ ಕಾಣಿಸ್ತಾ ಇದೆ. ಏನಾಯ್ತು?
ಏನಾಯ್ತಾ ಏನಾಯ್ತಾ? ಯಾರನ್ನ ಮದುವೆ ಆಗ್ಬೇಕು ಅಂತ ಹಗಲು ರಾತ್ರಿ ಕನಸು ಕಾಣ್ತಾ ಇದ್ನೋ ಆ ಕಾಳಿಂಗನ ಮಗಳು ಅರ್ಪಿತಾ ನನ್ನ ಕನಸಿಗೆ ಕವಳ ಕೈಯಾಳೆ ಕೊಳ್ಳಿ ಇಟ್ಟು ಆ ಭರತನ್ನ ಮದುವೆ ಆಗ್ಬಿಟ್ಲಪ್ಪ.
ಗೊತ್ತಿತ್ತು ನನಗೆ, ಮೊದ್ಲೇ ಗೊತ್ತಿತ್ತು. ಮೊದ್ಲೇ ಆ ಹೆಣ್ಣು ಸರಿ ಇಲ್ಲ ಕಣೋ, ಒಂದು ಬಣ್ಣದ ಚಿಟ್ಟೆ ಅವಳು. ನಿನ್ ಜೊತೆ ಪ್ರೀತಿ ನಾಟಕ ಆಡಿ ಅವನನ್ನು ಮದುವೆ ಆಗಿದ್ದಾಳೆ ಅಂದಮೇಲೆ ಆ ಹೆಣ್ಣಿನ ಕ್ಯಾರೆಕ್ಟರ್ ಏನು ಅನ್ನೋದನ್ನ ಅರ್ಥ ಮಾಡ್ಕೋ. ಹೋದಳು ಹೋದ್ಲು ಬಿಟ್ಟಾಕೋ. ನಮ್ಮ ಘನತೆ ಗೌರವಕ್ಕೆ ಸರಿಸಮಾನವಾಗಿರೋ ಒಂದು ಒಳ್ಳೆ ಹೆಣ್ಣನ್ನ ನಿನಗೆ ಮದುವೆ ಮಾಡಿಸೋದಕ್ಕೆ ಈ ನಿನ್ನಪ್ಪ ಸಹಾಯ ಮಾಡ್ತಾನೆ.
ಏನ್ ಹೇಳ್ತಾ ಇದೀಯಪ್ಪ? ನನ್ನನ್ನ ಮದುವೆ ಆಗಬೇಕಾಗಿರೋ ಆ ಅರ್ಪಿತಾ ಆ ರಾಘವನ ಎರಡನೇ ಮಗ ಭರತನನ್ನ ಮದುವೆಯಾಗಿ ಹಾಯಾಗಿರ್ಬೇಕಾದ್ರೆ ಅದನ್ನ ನೋಡ್ಕೊಂಡು ನಾನು ಹೇಡಿ ತರ ಕೈ ಕೊಟ್ಟಿರ್ಬೇಕಂತೀಯಾ? ಸಾಧ್ಯ ಇಲ್ಲಪ್ಪ, ಸಾಧ್ಯ ಇಲ್ಲ. ಆ ಭರತನ ಶಿರಚ್ಛೇದನ ಮಾಡಾದ್ರೂ ಸರಿನೇ, ಆ ಅರ್ಪಿತಳನ್ನ ಮರು ಮದುವೆ ಆಗಿಲ್ಲ ಅಂದ್ರ ಇವನು ಧರ್ಮನೇ ಇಲ್ಲ. ಈ ವಿಷಯದಲ್ಲಿ ನೀವು ನನಗೆ ಸಂಪೂರ್ಣ ಕೈ ಜೋಡಿಸ್ಬೇಕಪ್ಪ, ಜೋಡಿಸ್ಬೇಕು.
ಸಾಧ್ಯವಿಲ್ಲ, ಸರ್ವತಾ ಸಾಧ್ಯವಿಲ್ಲ. ಮೊದಲೇ ಆ ನರಿ ಜಾತಿ ಕಾಳಿಂಗನ ಸಂಬಂಧ ಬೆಳೆಸೋದು ನನಗೆ ಒಂದು ಚೂರು ಇಷ್ಟ ಇರಲಿಲ್ಲ. ನನ್ನ ಮಗನ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಒಂದೇ ಒಂದು ಕಾರಣಕ್ಕೆ ಆ ದಿನ ನಿನ್ನ ಜೊತೆ ಹೆಣ್ಣು ಕೇಳೋದಕ್ಕೆ ಬಂದಿದ್ದು. ನೋಡೋ, ಅವಳನ್ನ ಮರೆತು ಬೇರೆ ಹುಡುಗಿನ ಮದುವೆಯಾಗಿ ಚೆನ್ನಾಗಿ ಜೀವನ ಮಾಡೋದಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನಪ್ಪನ ಇನ್ನೊಂದು ಮುಖಾನ ನಿನಗೆ ತೋರಿಸ್ಬೇಕಾಗತ್ತೆ.
ಸರಿ, ಅವತ್ತು ನಾನು ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅರ್ಪಿತ ನನ್ನ ಅಂತ ಹೇಳಿದಾಗ ಅದಕ್ಕೆ ನೀವು ಒಪ್ಪಿ ಮದುವೆ ಹಂತವರೆಗೂ ಹೋಗಿದ್ರಿ ಅಲ್ವೇ? ಇವಾಗ್ಲೂ ಅದೇ ಹೇಳ್ತಿದ್ದೀನಪ್ಪ, ಈ ಜನ್ಮದಲ್ಲಿ ನನಗೆ ಅರ್ಪಿತ ಬೇಕಂದ್ರೆ ಬೇಕು ಅಷ್ಟೇ. ಈ ವಿಷಯದಲ್ಲಿ ಏನಾದ್ರೂ ನೀವು ನನಗೆ ವಿರುದ್ಧವಾಗಿ ನಿಂತ್ರ ಈ ನಿಮ್ಮ ಧರ್ಮ ನಿಮ್ಮ ಪಾಲಿಗೆ ಧರ್ಮನಾಗಿರದೆ ನಿಮ್ಮ ಕರ್ಮದ ದಾರಿಗೆ ಯಮ ಧರ್ಮನಾಗಬೇಕಾಗುತ್ತದೆ.
ಯಮಧರ್ಮ, ಆ ನಿನ್ನೆ ಬಿದ್ದಿರೋ ಮಳೆಗೆ ಹುಟ್ಕೊಂಡಿರೋ ಕಳೆ ನೀನು, ನನ್ನ ತೆವಲಿಗೆ ಹುಟ್ಕೊಂಡಿರೋ ಬೀಜ. ಮಗ್ಗುಲಲ್ಲಿ ವಿಷಕಾರಿ ಸರ್ಪನ ಮಲಿಸ್ಕೊಂಡು ನಿದ್ದೆಗೆ ಜಾರೋನಲ್ಲ ಕಣೋ ಈ ನಿನ್ನಪ್ಪ. ನೀನು ನನಗೆ ಯಮಸದನದ ದಾರಿ ತೋರಿಸಲು ಸಿದ್ಧನಾದ್ರೆ ನಾನು ಕೂಡ ತಯಾರಾಗಿ ಬಂದಿದ್ದೀನಿ.
ನಿನ್ನಿಂದ ನನಗೆ ಸಾವ? <laughs> ಅಪ್ಪ, ನನಗಿಂತ ಮೊದಲು ಬಂದವನು ಈ ಭೂಮಿಗೆ ನೀನ್ ತಾನೆ. ಹಾಗೆ ನಿನ್ನ ಪ್ರಯಾಣನೇ ಮೊದಲು ಬೇಕಂತ ಆ ದೇವರಿಗೂ ಆಸೆ ಅನ್ಸತ್ತೆ. ಸೊ ಸಾರಿ ಅಪ್ಪ.
ಏಯ್, ನಿನ್ನ ಈ ಗುಂಡಿಗೆಲ್ಲ ಬಗ್ಗೋ ಗುಂಡಿಗೆಲ್ಲ ಕಣೋ ಈ ಗಜೇಂದ್ರ ಗೌಡಂದು. ಮಗನೇ ಅಪ್ಪನ ಮಗನ ನೋಡ ಬಿಡೋಣ.
ಬಾವ ಬಾವ ಏನ್ ಮಾಡ್ತಾ ಇದ್ದೀರ?
ಯಾಕಾಟ ಬಂದೆ ನೀನು? ಅವನು ತೆಗೆದ ತೋರಣ ಕಟ್ಟಿ ಬಿಡ್ತಿದ್ದೆ.
ಬೇಡ ಬಾವ, ಬೇಡ ಬಾವ. ಏನು ಬಾವ, ಒಂದ್ ವೇಳೆ ನೀ ಈ ಮಗನನ್ನ ಕೊಂದ್ಬಿಟ್ರೆ ಮಗ ಕೊಂದ ಅಪ್ಪ ಅಂತ ನಿನಗೆ ಕೆಟ್ಟ ಹೆಸರು ಬರುತ್ತೆ.
ಪರವಾಗಿಲ್ಲ, ಎಂತ ಮಕ್ಕಳು ಸಾಯಿಸೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ.
ಏ ಅಂತ ಕೆಲಸ ಮಾಡಬಾರ್ದು ಬಾವ. ನಿನ್ನ ಮಗ ಬದುಕು ಉಳಿಬೇಕು, ನಿನ್ನ ಹೆಸರನ್ನ ಉಳಿಸ್ಬೇಕು ಅವನು.
ಇವನ ಹೆಸರು ಉಳಿಸ್ತಾನ.
ಅಯ್ಯಯ್ಯೋ, ಅವನ ಹೆಸರು ಉಳಿಸ್ತಾನೆ. ನೋಡ್ತಮ್ಮ, ನೀನ್ ಅಪ್ಪನನ್ನ ಕೊಂದು ಬಿಟ್ರೆ ನಿನಗೆ ಅಪ್ಪ ಕೊಂದ ಮಗ ಅಂತ ಕೆಟ್ಟ ಹೆಸರು ಬರುತ್ತೆ. ಅಂದ್ಮೇಲೆ ನೀನ್ ಕೊಂದು ಏನ್ ಪ್ರಯೋಜನ?
ಅಪ್ಪನೇ ಮಗನ ಕೊಳ್ಳೋಕ್ ರೀತಿ ಸಿದ್ಧ ಆಗಿರ್ಬೇಕಾದ್ರೆ
ಅದೇನೋ ಯಾವುದೋ ಒಂದು ಹೆಣ್ಣಿನ ಸಲುವಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೀರಲ್ಲ. ನೋಡ ನೋಡ ನೋಡು ಧರ್ಮ, ನೀನೀಗ ಒಂದ್ ಮಾತಾಡಿದ್ದಿ ಹೌದಲ್ಲ? ನನ್ನ ಮಗಳನ್ನ ಮದುವೆಯಾದ ಆ ಭರತನನ್ನ ಕೊಂದು ನೀನು ನನ್ನ ಮಗಳನ್ನ ಮದುವೆ ಆಗ್ತೀಯ ಅಂತ ಹೇಳಿದ್ದಿ, ಹೌದು ತಾನೆ?
ಹೌದು.
ನೀನು ಕೊಲೆ ಮಾಡೋದು ಬೇಡ, ನಾನೇ ಆ ಭರತನನ್ನ ಕೊಲೆ ಮಾಡಿ ನನ್ನ ಮಗಳನ್ನ ತಂದು ನಿನಗೆ ಮದುವೆ ಮಾಡ್ತೀನಿ.
ಹೇ ಕಾಳಿಂಗ,
ಹೌದು, ಅಪ್ಪ ಮಕ್ಕಳ ಇಬ್ಬರ ಜಗಳ ಇಲ್ಲಿಗೆ ಮುಗಿಬೇಕು.
ಕೂಸನ್ನ
ಸಂತೋಷದಿಂದ ನೀವಿಬ್ರು ಬಾಳಲೇಬೇಕನ್ನುವುದೇ ಈ ಈ ಕಾಳಿಂಗನ ಆಸೆ.
ನಾಚಿಕೆ ಆಗೋದಿಲ್ವೇನೋ ನಿನ್ಗೆ? ಮಗುನು ಚಿಟಿ ತೊಟ್ಲು ಕೂಡ ನೀನೇ ತೂಗ್ತಾ ಇದ್ಯಲ್ಲೋ ನಿನ್ನೆ.
ಏನು ಬಾವ, ನಿಮ್ಮಿಬ್ಬರ ಜಗಳ ತಪ್ಪಿಸಿದ್ರೆ ನಾನು ಅದನ್ನು ಆಡ್ತೀನ. ನೋಡು, ನಿನ್ನ ಮಗ ಬದುಕಬೇಕು ತಾನೆ? ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಆ ನೋಡಪ್ಪ, ಅಪ್ಪ ಒಳ್ಳೆಯವನಾಗಿರ್ತಾನೆ. ನೀನು ಇದು ಕೊಡಪ್ಪ, ಆ ಕೊಡೋ ಬಾವ, ಬೇಜಾರು ಮಾಡ್ಬೇಡ, ಕೊಡು. ನಾ ಕೊಡು. ಇದು ಕೊಡಪ್ಪ, ಆ ಇದು ಕೊಡ. ಅಪ್ಪ ಮಗ, ಅಪ್ಪ ಮಗ. ಆ ಬಾವ ನೋಡ, ನಾನೊಂದು ಸ್ಪೆಷಲ್ ತಂದಿದ್ದೀನಿ, ಅದನ್ನ ಇವತ್ ನಾವಿಬ್ರು ಎಲ್ಲರೂ ಕೂಡ ಮಜಾ ಮಾಡೋಣ.
ಅದಕ್ಕೆ ಇಷ್ಟೊಂದು ನಾಟಕ ನಾನಿಂದು.
ಹೆಂಗೆ? ಆ.
ಆ.
ತಗೊಳ್ಳಿ ತಗೊಳ್ಳಿ. ಚೆನ್ನಾಗಿದೆ ಅಲ್ಲ ಬಾಬಾ?
ಸೂಪರ್.
ಏನಾದ್ರೂ ಇರ್ಬೇಕಾಗಿತ್ತಲ್ಲ ಬಾಬಾ.
ಏನು ಇದು ತಂದಿಲ್ವಾ?
ಅಯ್ಯೋ, ನಾನು ಬರ್ಬೇಕಾಗಿದ್ರೆ ಎಲ್ಲ ಅಂಗಡಿ ಬಂದಾಗ್ಬಿಟ್ಟದೆ, ಏನ್ ಮಾಡ್ಲಿ? ಹ್ಮ್
ಮತ್ತೆ ಇಷ್ಟೇನಾ?
ಅಯ್ಯೋ ಬಾಬಾ, ನಿಮ್ಗಾಗೊಂದು ಸ್ಪೆಷಲ್ ತಂದಿದ್ದೀನಿ.
ಸ್ಪೆಷಲ್ ಸ್ಪೆಷಲ್ ಎಲ್ಲಿ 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 ತೋರ್ಸು.
ಅಯ್ಯೋ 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 ಅಯ್ಯೋ, ಅದು ಹಾಗೆ ಹೀಗೆ ಅಲ್ಲ, ನಮ್ಮ ನೇವಿಯಾಗ ರಮ್ಮು ಕೊಡ್ತಾರ, ರಮ್ಮು ಅಲ್ಲ ನೇವಿಯಾಗೆ, ಆ ಅದು ತಗೊಂಡ್ಬಂದಿದ್ದೀನಿ.
ಓ ತಗೋ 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 ತಗೋ.
ನೋಡು ಬಾಬಾ ಹೇಗಿದೆ ಇದು. ಆ ಫಸ್ಟ್ ಕ್ಲಾಸ್. ತಗೋ ತಗೋ. ಖಾಲಿ ಬಾಬಾ, ಖಾಲಿ ಇದೆ ಇದೆ ಇದೆ. ಯಾಕೆ ಏನಾಗ್ತಾ ಇದೆ? ಸುಧಾರಿಸ್ಕೊಳ್ಳಿ, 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 ಸುಧಾರಿಸ್ಕೊಳ್ಳಿ.
ಡ್ರಿಂಕ್ಸ್ ಅಲ್ಲಿ ಏನ್ ಮಿಕ್ಸ್ ಮಾಡಿದ್ಯಾ ನಿಜ ಹೇಳು.
ಏನ್ ಮಿಕ್ಸ್ ಮಾಡಿದೆ ಹೇಳು?
ಈ ಕಾಳಿಂಗ ಹೆಡೆ ಎದ್ದು ಗರ್ಜಿಸಿ ವಿಷ ಬಿಟ್ಟರೆ ಸಾಕು, ಸರ್ವನಾಶ. ಬಾವಾ, ನಾನೀಗ ನಿಮಗೆ ಕೊಟ್ಟಿದ್ದು ವಿಷ ಮಿಶ್ರಿತ ಸರಾಯಿ. ಸಾಯ್ಬೇಕು. ಬಾವಾ, ನನ್ನನ್ನೇ ಕೊಲೆ ಮಾಡ್ತೀರಾ, ನನ್ನನ್ನೇ ಸಾಯಿಸ್ತೀರಾ? ನಿಮ್ಮನ್ನೇ ಸಾಯಿಸಿ ಮುಗಿಸಿದ್ದೇನೆ. ಈಗ ನಿಮ್ಮಿಬ್ಬರ ಹೆಣವನ್ನು ಪೊಲೀಸರ ಮುಖಾಂತರ ಪೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿಸಿ ಆತ್ಮಹತ್ಯೆ ಅಂತ ಮಾಡ್ತೀನಿ. ನನ್ನಳಿಯ ಚೇತನನಿಂದಲೇ ನಿಮ್ಮ ಅಂತ್ಯಕ್ರಿಯೆಯನ್ನ ಮುಗಿಸ್ತೀನಿ. ನನ್ನಳಿಯ ನನ್ನಳಿಯ ಚೇತನನ್ನೇ ನಿಮ್ಮ ಮನೆತನದ ವಾರಸುದಾರನಾಗಿ ಮಾಡಲಿಲ್ಲ, ನಾನು ಕಲಿಯುಗದ ಶಕುನಿ ಕಾಳಿಂಗನೇ ಅಲ್ಲ. ಈ ಕಾಳಿಂಗ ಹೆಡೆ ಎತ್ತಿ ಗರ್ಜಿಸಿ ವಿಷ ಬಿಟ್ಟರೆ ಸಾಕು, ಸರ್ವನಾಶ.